ತ್ರಿದಶೇಂದ್ರಮೌಲಿಮಣಿರತ್ನ ಕಿರಣವಿಸರೋಪಚುಂಬಿತಂ ಪಾದಯುಗಲಂ ಅಮಲಂ ಭವತೋ ವಿಕಸತ್ಕುಶೇಷಯದಲಾರುಣೋದರಂ. ನಖಚಂದ್ರರಶ್ಮಿಕವಚಾತಿರುಚಿರಶಿಖರಾಂಗುಲಿಸ್ಥಲಂ ಸ್ವಾರ್ಥನಿಯತಮನಸಃ ಸುಧಿಯಃ ಪ್ರಣಮಂತಿ ಮಂತ್ರಮುಖರಾ ಮಹರ್ಷಯಃ.
ಸ್ವಾರ್ಥನಿಯತ ಮನಸಃ ಸ್ವಾರ್ಥ ಆತ್ಮಹಿತವಾದ ಮೋಕ್ಷದಲ್ಲಿ, ನಿಯತ ನಿಯಮಿತವಾದ, ಮನಸಃ ಮನಸ್ಸುಳ್ಳ, ಸುಧಿಯಃ ಒಳ್ಳೆಯ ಬುದ್ಧಿಯುಳ್ಳ, ಮಂತ್ರಮುಖರಾಹ ಮಂತ್ರಗಳಿಂದ ಶಬ್ದ ಮಾಡುವವರಾದ, ಮಹರ್ಷಯಃ ಮಹಾಮುನಿಗಳು, ತ್ರಿದಶೇಂದ್ರಮೌಲಿ ಮಣಿರತ್ನ ಕಿರಣ ವಿಸರೋಪ ಚುಂಬಿತಂ ತ್ರಿದಶೇಂದ್ರ ದೇವೇಂದ್ರನ, ಮೌಲಿ ಕಿರೀಟದ, ಮಣಿರತ್ನ ಮಣಿರತ್ನಗಳ, ಕಿರಣ ಕಿರಣಗಳ, ವಿಸರ ಪ್ರಸರಣೆಯಿಂದ, ಉಪಚುಂಬಿತಂ ರಂಜಿತವಾದ, ವಿಕಸತ್ಕುಶೇಷ ಯದಲಾರುಣೋದರಂ ವಿಕಸತ್ ಅರಳುವ ಕುಶೇಷಯ ತಾವರೆಯ ದಳ ಎಸಳುಗಳಂತೆ, ಅರುಣ ಕೆಂಪಾದ, ಉದರಂ ಮಧ್ಯಪ್ರದೇಶವುಳ್ಳ, ನಖಚಂದ್ರ ರಶ್ಮಿಕವಚಿತ ರುಚಿರ ಶಿಖರಾಂಗ್ ಶಿಖರಾಂಗುಲಿಸ್ಥಲಂ ನಖ ಉಗುರುಗಳೆಂಬ, ಚಂದ್ರ ಚಂದ್ರರ, ರಶ್ಮಿ ಕಿರಣಗಳ, ಕವಚ ಕವಚದಿಂದ, ಅತಿರುಚಿರ ಅತಿ ಮನೋಹರವಾದ, ಶಿಖರ ತುದಿಯುಳ್ಳ, ಅಂಗುಲಿಸ್ಥಲಂ ಬೆರಳುಗಳ ಸ್ಥಳವುಳ್ಳ, ಅಮಲಂ ನಿರ್ಮಲವಾದ, ಭವತಃ ನಿನ್ನ ಪಾದ ಯುಗಲಂ ಎರಡು ಪಾದಗಳನ್ನು, ಪ್ರಣಮಂತಿ ನಮಸ್ಕರಿಸುತ್ತಾರೆ. ಮಹಾಸ್ವಾಮೀನ್, ದೇವೇಂದ್ರನ ಕಿರೀಟದಲ್ಲಿರುವ ರತ್ನಗಳ ಕಾಂತಿಗಳಿಂದ ವ್ಯಾಪಿಸಲ್ಪಟ್ಟವು, ವಿಕಸಿತವಾದ ಕೆಂದಾವರೆಯ ದಳಗಳಂತಿರುವವು. ತಮ್ಮ ಪಾದಗಳ ಉಗುರುಗಳೆಂಬ ಚಂದ್ರನ ಕಿರಣಗಳ ಸಮೂಹದಿಂದ ಬಹಳ ಸುಂದರವಾದ ಬೆರಳುಗಳ ಅಗ್ರಭಾಗಗಳುಳ್ಳವೂ ನಿರ್ಮಲವೂ ಆದ ತಮ್ಮ ಪಾದಗಳೆರಡನ್ನೂ ಆತ್ಮ ಆತ್ಮಹಿತಾಲಾಭಿಷಿಗಳು ಆತ್ಮಹಿತಾಭಿಲಾಷಿಗಳು ಮಂತ್ರ ಸ್ತೋತ್ರವನ್ನು ಪಠಿಸುವುದರಲ್ಲಿ ಚತುರರು ಬುದ್ಧಿವಂತರೂ ಆದ ಮಹರ್ಷಿಗಳು ನಮಸ್ಕರಿಸುವರು. ತಮ್ಮ ಪರಮ ಪವಿತ್ರವಾದ ಚರಣಗಳಿಗೆ ದೇವೇಂದ್ರ, ಧರಣೀಂದ್ರ, ನರೇಂದ್ರ, ಗಣಧರಾದಿ ಮುನಿಗಳು ಮೊದಲಾದವರು ಬಹು ಭಕ್ತಿಯಿಂದ ಬಂದು ಎರಗುವರೆಂದು ಭಾವವು.